Sir, Ravikumar ಅವ್ರ ಬಗ್ಗೆ ನನಗೆ ವಿದ್ಯಾರ್ಥಿ ಜೀವನ ಸ್ನೇಹಿತರು. ಜೊತೆಯಲ್ಲಿ ಅವರು ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದ್ದಾಗ ಸೋಷಿಯಲ್ ಜಸ್ಟಿಸ್ ಚೇರ್ಮನ್ ಆಗಿದ್ದರು ಟೂ ಟರ್ಮ್. ನಂತರ ಜಿಲ್ಲಾ ಪಂಚಾಯತಿ ಪ್ರೆಸಿಡೆಂಟ್ ಆದರು. ಆವಾಗಲೇ ಅವರು ಏನು ಸಾಮಾಜಿಕ ನ್ಯಾಯದ ಬಗ್ಗೆ ಹೋರಾಟ ಮಾಡ್ಕೊಂಬಂದು ಅಲ್ಲಿ ಸುಮಾರು ಜನಗಳಿಗೆ, ಸ್ವಸಹಾಯ ಗುಂಪುಗಳಿಗೆ ಒಂದು ಲೋನನ್ನು ಕೊಡಿಸ್ತಕ್ಕಂಥ ವ್ಯವಸ್ಥೆ ಮಾಡ್ತಾಯಿದ್ರು. ಮತ್ತು ಏಳೆಂಟು ವರ್ಷ ನಾವೆಲ್ಲ ಸ್ನೇಹಿತರುಗಳು ಜೊತೆಯಲ್ಲಿ ಡೈರೆಕ್ಟರ್ಗಳಾದಮೇಲೆ ಸುಮಾರಷ್ಟು ಶೋಷಿತ ವರ್ಗದ ಕೆಳಗಿರ್ತಕ್ಕಂಥವ್ರಿಗೆಲ್ಲ ಏನು ನಮ್ಮ ಬ್ಯಾಂಕಿಂದ ಸಾಲವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಮತ್ತು ಅವರು ಭಾಳ ಇಷ್ಟಪಡ್ತಕ್ಕಂಥದ್ದು ಸಿರಿವಂತಿಕೆನಲ್ಲ, ಗುಣನ. ಇಂಥ ಮಹಾನ್ ಸ್ನೇಹಿತನ ಜೊತೆಯಲ್ಲಿ ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡ್ತಾ ಇದೀವಿ ಅನ್ನೋದೇ ಒಂದು ಹೆಮ್ಮೆ ಇದೆ. ಅವರಿಗೆ ಶುಭವಾಗಲಿ. ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ನಾನು ತುಂಬ ಹೃದಯದಿಂದ ಕೋರ್ತಾ ಇದ್ದೇನೆ.
ಇವತ್ತು ನಮ್ಮ ಜಕ್ಕೂರು ಕ್ರೆಡಿಟ್ ಕೋಆಪರೇಟಿವ್ ಬ್ಯಾಂಕ್ ಸೊಸೈಟಿಯ ರವಿಕುಮಾರ್ ಅಧ್ಯಕ್ಷರದ್ದು ಹುಟ್ಟುಹಬ್ಬ. ಹಾಗೆ ಅವರು ತುಂಬ ಸಾಮಾಜಿಕ ಕೆಲಸ ಕಾರ್ಯಗಳನ್ನು ಮಾಡ್ತಾ ಬಂದಿದ್ದಾರೆ. ಹಾಗೂ ಹಿಂದುಳಿದವ್ರಿಗೆ, ಹಿಂದುಳಿದ ವರ್ಗದವ್ರಿಗೆಲ್ಲ ತುಂಬ ಸಹಾಯ ಮಾಡಿದ್ದಾರೆ. ಹಾಗೂ ಸ್ತ್ರೀ ಶಕ್ತಿ ಸಂಘಗಳಿಗೆಲ್ಲ ಅವರು ಸಹಾಯ ಇದು ಮಾಡಿದ್ದಾರೆ. ಲೋನ್ ಥರ ಕೊಟ್ಟು ಅವ್ರಿಗೆಲ್ಲ ಅವ್ರಿಗೆ ಕುಟುಂಬಕ್ಕೆ ಒಂದು ನಿರ್ವಹಣೆ ಮಾಡ್ಕೊಳ್ಳೋದಕ್ಕೆ ತುಂಬ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಹಾಗೆ ಅವರಿಗೆ ಇನ್ನೂ ಹೆಚ್ಚಿನ ಆಯುಷ್ಯ ಆರೋಗ್ಯ ಕೊಟ್ಟು ಅವ್ರಿಗೆ ಒಳ್ಳೆಯದಾಗಲಿ ಅಂತ ಬಯಸ್ತೀನಿ.
ಇವತ್ತು ಜಕ್ಕೂರ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಅಧ್ಯಕ್ಷರಾದ ರವಿಕುಮಾರ್ ಅವರು ಹಾಗೂ ಬೆಂಗಳೂರು ನಗರ ಜಿಲ್ಲಾ ಪಂಚಾಯತಿ ಮಾಜಿ ಅಧ್ಯಕ್ಷರಾದ ರವಣ್ಣ ಅವ್ರದ್ದು ಇವತ್ತು ಬರ್ತ್ಡೇ. ಹಾಗೂ ಅವರು ವಿವಾಹ ವಾರ್ಷಿಕೋತ್ಸವ ಮತ್ತು ಹುಟ್ಟುಹಬ್ಬದ ಇವತ್ತು ಆಚರಣೆ ತುಂಬ ವಿಜೃಂಭಣೆಯಿಂದ ನಡೀತಾ ಇದೆ. ತುಂಬ ಚೆನ್ನಾಗಿ ಎಲ್ಲ ಆಗ್ತಾಯಿದೆ. ಇದರಿಂದ ಇನ್ನೂ ಅವರಿಗೆ ಆಯುಷು, ಆರೋಗ್ಯ, ಆಯುಷು ಭಾಗ್ಯ ಕೊಟ್ಟು ಕಾಪಾಡಲಿ ಎಂದು ಹೇಳಿ ನಾನು ಎರಡು ಮಾತು.